ಐನೂರೇ ನಮ್ಮಮ್ಮ ಹಂಡಿಯ ಹಾಲೆ ನೊರಿ ಹಾಲೆ ಬಲ್ಲಾಳ ಬಲಿವಿಂದ್ರನೋ ರಜ ಕೊಂದೆಲ್ಲರ ಸಲಗಂಟ.
ಬಲ್ಲಲ ಬಲೀಂದ್ರನೋ ರಜ ಕೋಂದೆಲ್ಲರ ಸಲಗಂತನೋ.
ಹಂಡಿಯ ಹಾಲೆ ನುರಿಯಾಲೆ ನಮ್ಮಮ್ಮ ಮುದ್ದಿನ ಸರಗ ಮಾರಿ ಮಾಡಿ ಬಲ್ಲಾಳ ಬಲಿವಿಂದ್ರನೋ ರಜ ಕೊಂದೆಲ್ಲರ ಸಲಗಂತ.
ಬಲ್ಲಲ ಬಲೀಂದ್ರನೋ ರಜ ಕೋಂದೆಲ್ಲರ ಸರ್ಗಂತನೋ.
ಕಣಿ ತೊಳೆ ಕಾಲುಂಗುರ ಕೊರಳಿಗೋ ಕೊಪ್ಪಳೆ ತಾರ ಪಂತ ಕೊರಟಾಳೋ ಕುಸುಮಾಲ್ಯೋ ಶಿವ ಶಿವ.
ಪಂತ ಕೊರಟಾಳೋ ಕುಸುಮಾಲ್ಯೋ ಶಿವ ಶಿವ.
ಪಂತ ಕೊರಟಾಳೆ ಕುಸುಮಾಲೆ ಈಗಿನ್ನೆ ಪಂದರ ಗಿಂಡಲ್ಲೇ ಅಣಿ ಹಣ್ಣೋ ಶಿವ ಶಿವ.
ಪಂದದ ಗಿಂಡಲ್ಲೇ ಅಣಿ ಅಣ್ಣ ಶಿವ ಶಿವ.
ಪಂದರ ಗಿಂಡಲ್ಲೇ ಅಣಿ ಎಣ್ಣೆ ತಕೊಂಡು ನತ್ತಿ ಭೂಮಾಕೆ ಎರುದಾಳೋ ಶಿವ ಶಿವ.
ನತ್ತಿ ಭೂಮಕ್ಕೆ ಎರಿದಾಳೋ ಶಿವ ಶಿವ.
ನತ್ತಿ ಭೂಮಾಕೆ ಎರುದಾಳೆ ಕುಸುಮಾಲೆ ಸಣ್ಣ ಕನ್ನಡಲೆ ಮಕ ನೋಡ್ಯೋ ಶಿವ ಶಿವ.
ಸಣ್ಣ ಕನ್ನಡಲೆ ಮಕ ನೋಡ್ಯೋ ಶಿವ ಶಿವ.
ಸಣ್ಣ ಕನ್ನಡಲೆ ಮಕ ನೋಡಿ ಕುಸುಮಾಲೆ ಚಂದದ ಕೋಕೊಮ್ಮಾಣಿ ಧರಿಸೋ ಶಿವ ಶಿವ.
ಚಂದದ ಕುಂಕುಮ ಹಣೆ ಧರಿಸೋ ಶಿವ ಶಿವ.
ಚಂದದ ಕೋಕೊಮ್ಮಾಣಿ ಧರಿಸಿ ಕುಸುಮಾಲೆ ಬಣ್ಣದ ಕುಡಗೋಲು ತಗುದಾಳೋ ಶಿವ ಶಿವ.
ಬಣ್ಣದ ಕೊಡಗೋಲು ತಗುದಾಳೋ ಶಿವ ಶಿವ.
ಬಣ್ಣದ ಕುಡಗೋಲು ತಗುದಾಳೆ ಕುಸುಮಾಲೆ ಮಸವ ಕಲ್ಲಿಗೆ ಹೋಗುತ್ತಾಳೋ ಶಿವ ಶಿವ.
ಮಸವ ಕಲ್ಲಿಗೆ ಹೋಗುತ್ತಾಳೋ ಶಿವ ಶಿವ.
ಮಸವ ಕಲ್ಲಿಗೆ ಹೋಗುತ್ತಾಳೆ ಕುಸುಮಾಲೆ ಹಾಸಾಟಿ ಕಟ್ಟಿ ಮಸುದಾಳೋ ಶಿವ ಶಿವ.
ಹಸಾಸಿ ಕತ್ತಿ ಮಸದಾಳೋ ಶಿವ ಶಿವ.
ಹಾಸಾಟಿ ಕಟ್ಟಿ ಮಸುದಾಳೆ ಕುಸುಮಾಲೆ ಕೊರವಂಜಿ ವೇಷ ಧರಿಸಾಳೋ ಶಿವ ಶಿವ.
ಕೊರವಂಜಿ ವೇಷ ಧರಿಸಾಳೋ ಶಿವ ಶಿವ.
ಕೊರವಂಜಿ ವೇಷ ಧರಿಸಾಳೆ ಕುಸುಮಾಲೆ ಆರಣ ನೋಡದಕ್ಕೆ ಹೋಗಬೇಕೋ ಶಿವ ಶಿವ.
ಆರಿನ ನೋಡೋದಕ್ಕೆ ಹೋಗಬೇಕೋ ಶಿವ ಶಿವ.
ಆರಣ ನೋಡದಕ್ಕೆ ಹೋಗಬೇಕೋ ಕುಸುಮಾಲೆ ಗೊತ್ತೇ ನೋಡಲಕ್ಕೆ ಹೋಗುತ್ತಾಳೋ ಶಿವ ಶಿವ.
ಗುತ್ತಿ ನಾಡಲಕ್ಕೆ ಹೋಗುತ್ತಾಳೋ ಶಿವ ಶಿವ.
ಗೊತ್ತೇ ನಾಡಲಕ್ಕೆ ಹೋಗುತ್ತಾಳೆ ಕುಸುಮಾಲೆ ಆರಾರಿಸಿ ಸಮಯ ಕೊಡುದಾಳೋ ಶಿವ ಶಿವ.
ಆರಾರಿಸಿ ಸಮಯ ಕಡುದಾಳೋ ಶಿವ ಶಿವ.
ಆರಾರಿಸಿ ಸಮಯ ಕೊಡುದಾಳೆ ಕುಸುಮಾಲೆ ಸೇರಾಡೊಂದರೆಯ ಬಿಗುದಾಳೋ ಶಿವ ಶಿವ.
ಸೇರಾಡೊಂದರೆಯ ಬಿಗುದಾಳೋ ಶಿವ ಶಿವ.
ಸೇರಾಡೊಂದರೆಯ ಬಿಗುದಾಳೆ ಕುಸುಮಾಲೆ ತನ್ನೂರ ಬಯಲಿಗೆ ಬಂದಿದಳೋ ಶಿವ ಶಿವ.
ತನ್ನೂರ ಬಯಲಿಗೆ ಬಂದಿದಳೋ ಶಿವ ಶಿವ.
ತನ್ನೂರ ಬಯಲಿಗೆ ಬಂದಾಳೆ ಅಮ್ಮ ದೇವರಿಗೆ
ನಿನಿಯಾದಿಂದಲೇ ಸಾಗೋ ಮಾಡುವಮ್ಮ ದೇವರಿಯ.
ಮಾಡುವಮ್ಮ ದೇವರಿಗೆ.
ದೇವರಿಗೆ ಗಾಣಿಗಪ್ಪ ಚೌಡಮ್ಗೆ.
ಮಾಡುವಮ್ಮ ದೇವರಿಗೆ ಗಾಣಿಗೊಪ್ಪ ಚೌಡಮ್ಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಮಾಡುವಮ್ಮ ದೇವರಿಗೆ ಬೇಡ್ಕಣೆ ಸನಿ ದೇವರಿಗೆ.
ಮಾಡುವಮ್ಮ ದೇವರಿಗೆ ಬೇಕಣಿ ಸಣಿ ದೇವರಿಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಮಾಡುವಮ್ಮ ದೇವರಿಗೆ ಚಂದ್ರಮೂರ್ತಿ ರೇಣುಕಮ್ಗೆ.
ಮಾಡುವಮ್ಮ ದೇವರಿಗೆ ಚಂದ್ರಗುತ್ತಿ ರೇಣುಕಮ್ಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಮಾಡುವಮ್ಮ ದೇವರಿಗೆ ಸಿರಸಿ ಮಾರಮ್ಮಗೆ.
ಮಾಡುವಮ್ಮ ದೇವರಿಗೆ ಶಿರಸಿ ಮಾರಮ್ಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಮಾಡುವಮ್ಮ ದೇವರಿಗೆ ಗಾಣಿಗಪ್ಪ ನಾಗಪ್ಪಗೆ.
ಮಾಡುವಮ್ಮ ದೇವರಿಗೆ ಗಾಣಿಗೊಪ್ಪ ನಾಗಪ್ಪಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಗಿಣಿಯಾದಿಂದಲೇ ಸಾಗು ಮಾಡುವಮ್ಮ ದೇವರಿಗೆ.
ಅತ್ತೆಯ ಮಗಳೇ ಮಾರುದನ ಜಡಿಯೋಳೆ ಬಾಲನಿತಮ್ಮೆ ಕರಿಯೋಳೆ ಶಿವ ಶಿವ.
ಬಾಳ ನಿಂತೆಮ್ಮೆ ಕರಿಯೋಳೆ ಶಿವ ಶಿವ.
ಬಾಲನಿತಮ್ಮೆ ಕರೆಯುವ ಅತ್ತೆ ಮಗಳೇ ಬಾಯರಿ ಬಂದೆ ಕೊಡೆ ನೀರ ಶಿವ ಶಿವ.
ಬಾಯಾರಿ ಬಂದೆ ಕೊಡ ನೀರ ಶಿವ ಶಿವ.
ಕಣ್ಣಿಗೆ ಹಳ್ಳ ಬಿದ್ದು ಹನ್ನೆರಡ ಚೂರಾಗಿ ಹೆಣ್ಣಿನ ಮನವೇ ಎರಡಗೋ ಶಿವ ಶಿವ.
ಹೆಣ್ಣಿನ ಮನವು ಎರಡಾಗ್ಯೋ ಶಿವ ಶಿವ.
ಬೇಲಿನ ಲೋಲೋ ಬೆಹಳಗಿದ್ದಾರೇನೆ ಅನ್ಯ ಪುರುಷರಿಗೆ ಒಲಿಬೇಡೆ ಶಿವ ಶಿವ.
ಅನ್ಯ ಪುರುಷರಿಗೆ ಒಲಿಬೇಡೆ ಶಿವ ಶಿವ.
ಕಬ್ಬಿನ ಗಾದೆಗೆ ಜೀಜಂಬ ಬಲಿ ಕಟ್ಟೆ ಒಬ್ಬಳೆ ನೀರ ಹೊರಲರೆ ಶಿವ ಶಿವ.
ಒಬ್ಬಳೆ ನೀರ ಹೊರಲಾರೆ ಶಿವ ಶಿವ.
ಒಬ್ಬಳೆ ನೀರ ಹೊರಲರೆ ಅಣ್ಣಯ್ಯ ಎಬ್ಬಿಸು ನಿನ್ನ ಮಡದಿಯ ಶಿವ ಶಿವ.
ಎಬ್ಬಿಸೋ ನಿನ್ನ ಮಡದಿಯ ಶಿವ ಶಿವ.
ಮಡದಿಯ ಎಬ್ಬಿಸೆ ಅರನಿದೆ ಆಗುದೆ ಹೊತ್ತಯ ತಂಗೆ ಕೊಡ ನೀರ ಶಿವ ಶಿವ.
ಹೊತ್ತಯ್ಯೋ ತಂಗಿ ಕೊಡ ನೀರ ಶಿವ ಶಿವ.
ಜಾಲಿಯ ಮರ ನನಗೆ ಬೇವಿನ ಮರ ಹುಟ್ಟೆ ಭೀಮಾವತಿ ಎಂಬ ಮನೆ ತಂಪೋ ಶಿವ ಶಿವ.
ಭೀಮಾವತಿ ಎಂಬ ಮನೆ ತಂಪೋ ಶಿವ ಶಿವ.